Hello friends, welcome back to our channel SIRISAMMU. ಇಂದು ನವರಾತ್ರಿಯ 4ನೇ ದಿನ. ಈ ದಿನ ನಾವು ದೇವಿಯನ್ನು ಕೂಷ್ಮಾಂಡದ ಅವತಾರದಲ್ಲಿ ಆರಾಧಿಸುತ್ತೇವೆ. ದೇವಿಯ ಈ ಕೂಷ್ಮಾಂಡ ಅವತಾರದ ಹಿಂದಿನ ಕಥೆಯೇನು ಎಂಬುದನ್ನು ತಿಳಿಯೋಣ ಬನ್ನಿ. ಮೊದಲು ಕೂಷ್ಮಾಂಡದ ಅರ್ಥವನ್ನು ನಾವು ತಿಳಿದುಕೊಳ್ಳೋಣ. ಕು ಎಂದರೆ ಸಂಸ್ಕೃತದಲ್ಲಿ ಸ್ವಲ್ಪ, ಉಷ್ಮಾನ್ ಎಂದರೆ ಶಾಖ, ಅಂಡ ಎಂದರೆ ಮೊಟ್ಟೆ. ಹೌದು, ಕೂಷ್ಮಾಂಡ ಎಂದರೆ ಶಕ್ತಿಯ ಬೀಜ ಎಂಬರ್ಥ ಬರುತ್ತೆ. ಮೊದಲ ಸೃಷ್ಟಿಯ ಸಂದರ್ಭದಲ್ಲಿ ಎಲ್ಲೆಡೆ ಕಗ್ಗತ್ತಲೆ ಆವರಿಸಿರುತ್ತೆ. ಈ ಕಗ್ಗತ್ತಲೆಯ ಮಧ್ಯದಲ್ಲಿ ಬೆಳಕೊಂದು ಬಿಂದುವಂತೆ ಕಂಡು ನಂತರ ಪ್ರಜ್ವಲಿಸುತ್ತಾ ಹಸನ್ಮುಖಿಯಾದ ಹೆಣ್ಣಿನ ರೂಪವೊಂದನ್ನು ತಾಳುತ್ತೆ. ಈ ಹಸನ್ಮುಖಿ ಶಕ್ತಿ ಮಾತೆಯ ನಗುವಿನಿಂದಲೇ ಸೃಷ್ಟಿಯ ಆರಂಭವಾಯಿತು ಎಂದು ಹೇಳಲಾಗುತ್ತೆ. ಈ ಹಸನ್ಮುಖಿ ಮಹಾತಾಯಿಯ ಅವತಾರವೇ ಕೂಷ್ಮಾಂಡಾವತಾರ. ಕೂಷ್ಮಾಂಡ ದೇವಿಯು ಮೊದಲು ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತು ಮಹಾಕಾಳಿಯನ್ನು ಸೃಷ್ಟಿಸಿ ಇವರುಗಳ ಮೂಲಕ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನು ಸೃಷ್ಟಿಸುತ್ತಾಳೆ. ನಂತರ ಇವರುಗಳಿಗೆ ಪತ್ನಿಯಾಗಿ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿಯನ್ನು ಸೃಷ್ಟಿ ಮಾಡಿ ಮುಂದಿನ ಸೃಷ್ಟಿಯ ಜವಾಬ್ದಾರಿಗಳನ್ನು ಇವರುಗಳಿಗೆ ವಹಿಸಿ ತಾನು ಸೂರ್ಯನ ಮಧ್ಯದಲ್ಲಿ ಹೋಗಿ ಕುಳಿತು ಬಿಡ್ತಾಳಂತೆ. ಈಗಲೂ ಸೂರ್ಯನಿಗೆ ಬೆಳಕು ಕೊಡುವವಳು ಈ ಕೂಷ್ಮಾಂಡ ದೇವಿಯೇ ಎಂಬುದು ನಂಬಿಕೆ. ಈ ದಿನ ದೇವಿಯನ್ನ ಬೆಳಕಿನ ಸಂಕೇತವಾಗಿ ಕಿತ್ತಳೆ ಬಣ್ಣದ ವಸ್ತ್ರ ಧರಿಸಿ ಪೂಜಿಸೋದು ವಾಡಿಕೆ. ಇದು ನವರಾತ್ರಿಯ ಈ 4ನೇ ದಿನದ ಕೂಷ್ಮಾಂಡ ದೇವಿಯ ಬಗೆಗಿನ ಕೊಂಚ ಮಾಹಿತಿ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.